Hi friends, ಎಲ್ರಿಗೂ ನಮಸ್ಕಾರ. ನೋಡಿ, ನನ್ನ ಗಾಡಿ ಲೋಡಾಗಿ ಆಚೆ ಬರ್ತಾ ಇದೆ. ಇಲ್ಲಿಂದ Honnavar load, twenty K V generator load ಮಾಡ್ಕೊಬಂದು ಆಚೆ ನಿಲ್ಲಿಸಿದ್ದೀವಿ. ದಾಬಸ್ಪೇಟೆ ಹತ್ರ ಲೋಡ್ ಆಯಿತು. ಇಲ್ಲಿಂದ ಬೆಂಗಳೂರಿಂದ ಹೊನ್ನಾವರ ಪೂರ್ತಿ ವಿಡಿಯೋ ತೋರಿಸ್ತೀನಿ. ಹಾಗೆ ಯಾರೆಲ್ಲ ನಾನು ವೀಡಿಯೋ ನೋಡ್ತಾಯಿದ್ರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ಇದೇ ಕಲಾ ಫ್ಯಾಕ್ಟ್ರಿ, ಇಲ್ಲೇ ಲೋಡ್ ಮಾಡ್ಕೊಂಡಿರೋದು. ಇಲ್ಲಿಂದ ಒನ್ ಅವರ ತಗೊಂಡೋಗಿ ಇದನ್ನು ಅನ್ಲೋಡ್ ಮಾಡಬೇಕು. ಹಾಗೆ ಮುಂದೆ ಬಂದು ತುಮಕೂರು ಹತ್ರ ಬ್ರೇಕ್ ಪ್ಯಾಡ್ ಹಾಕ್ಸೋಣ ಅಂತ ಬಂದೆ.
ಪ್ಯಾಡ್ ಬೇಕಾಗಿತ್ತು, ಪ್ಯಾಡ್ ಹಾಕ್ಸ್ಬೇಕಾಗಿತ್ತಣ್ಣ, ಎಷ್ಟಾಗುತ್ತೆ ಅಂತ ಕೇಳಿ.
ಬ್ರೇಕ್ ಪ್ಯಾಡ್ ಫುಲ್ ಉಜ್ಜೋಗಿತ್ತು, ಸೌಂಡ್ ಬರ್ತಾ ಇರೋದ್ರಿಂದ ಬ್ರೇಕ್ ಪ್ಯಾಡ್ ಹಾಕ್ಸ್ತಾ ಇದ್ದೀನಿ. ಹಲೋ ಅಣ್ಣ, ಶೋರೂಮ್ ಹತ್ರ ಬಂದಿದೆ. ಇದು ಲೈಲ್ಯಾಂಡ್ದು ಬ್ರೇಕ್ ಪ್ಯಾಡ್ ಎಷ್ಟಾಗುತ್ತಣ್ಣ? ದೋಸ್ತು. ಹಾಂ, ಹೌದಾ? ಹಾಕೊಟ್ರೆ ಮುನ್ನೂರು ರೂಪಾಯಿ ಆಗೋಯ್ತಾ ಚಾರ್ಜಸ್ಸು? ಚಾರ್ಜಸ್ ಮುನ್ನೂರು ರೂಪಾಯಿ ಆಗೋಯ್ತಾ? ಇನ್ನೂರು ರೂಪಾಯಿ ಐತಲ್ಲಣ್ಣ. ಹಾಂ, ಓಕೆ, ಟೋಟಲ್ ಸಾವಿರದ ಇನ್ನೂರು ತಗೊಳ್ಳಿ. ಹಾಕಿ ಇಲ್ಲೇ ಗಾಡಿ ಹಾಕಿ ಮಾಡ್ಕೊಡೋಕೆ ಹೇಳಿ ಅಣ್ಣ. ಸರಿ ಆಯಿತು ಅಂದ್ಬಿಟ್ಟು ಗಾಡಿ ಒಳಗಡೆ ಬಿಟ್ಟರೆ ಒಂಬೈನೂರು ರೂಪಾಯಿ ಬ್ರೇಕ್ ಪ್ಯಾಡು, ಫಿಟ್ಟಿಂಗ್ ಚಾರ್ಜು ಮುನ್ನೂರು ರೂಪಾಯಿ. ಗಾಡಿ ಒಳಗಡೆ ಬಿಟ್ಟಿದ್ದೀನಿ.
ಯಾಕೆ ನಿಮ್ದು ಐತಾ?
ಐತೆ ಅದು, ಎದು ಸರಿಯಾಗಿ ಎದ್ದೊಳ ನಾನೇ ಬೇಗ ಹಾಕೊಬಿಡ್ತಾ ಇದ್ದೆ.
ಲೋಡ್ ಐತಾ ಅಂತ.
ಇಳಿಸ್ ಲೋಡ್ ಏನಿಲ್ಲ, ಅದು ಆರುನೂರೈವತ್ತು ಏಳ್ನೂರು ಕೆ ಜಿ ಬರ್ತದೆ ಅಷ್ಟೇ ಅದು.
ಅದು ಡಿ ಅಷ್ಟೆಲ್ಲ ಬರೋದದು.
ಹಾಂ, ಅದನ್ನೋ ಅಷ್ಟೇ ಬರೋದು ಅದು. ಅದು ಟ್ವೆಂಟಿ ಕೆ ವಿ, ಇನ್ನೂ ಹೆವಿ ಬರ್ತದೆ ಅದು ಓಕೆ, ಇದು ಅಷ್ಟೇ ಬರೋದು.
ನೋಡಿ,
ಈ ಮೊನ್ನೆ ಹಾಕ್ಸ್ತಾನಲ್ಲ, ಪಿಂಕ್ ಪಿನ್ ಮಾಡಿಸ್ದಾಗ್ಲೇ ಆಗಲೇ ತಿರ್ಗಾ ಹೋಗ್ಬಿಟ್ಟದ.
ಕರೆಕ್ಟಾಗಿ ಮಾಡಿರಲ್ಲ, ಹಾಕಿರಲ್ಲ, ಒರಿಜಿನಲ್ ಪಾರ್ಟ್ಸ್ ಹಾಕಿರಲ್ಲ.
ಹಾಂ,
ಟನ್ನೇಜ್ ಎಷ್ಟು ಹಾಕ್ತೀರಾ?
ನಾವು ಎರಡು ಟನ್ ಮೇಲೆ ಹಾಕಲ್ಲ ಅಣ್ಣ, ಹೆವಿ ಅಂದರೆ ಎರಡೇ ಟನ್ ಬರೋದು.
ವೇಸ್ಟ್ ಲೆಲ್ಲೆಗ ಬರತಿ दस के दो बल्टा ले लेगा बरीक छोटे लंबे कम्मे से.
ಗ್ರೀಸ್ ಹೊಡ್ಸಿದ್ರು ನೋಡಿ, ಅವನು ಎಲ್ಲ ಗ್ರೀಸ್ ಹೊಡೆದಿದ್ರು, ಅವ್ರಿಗೆ ಗೊತ್ತಾಗಲ್ಲ ಬಿಡಿ ಪಾಪ.
ನೋಡಿ ಇಲ್ಲಿ ಈಗ ಕ್ಲೀನ್ ಮಾಡಿದ್ದು ಕಾಣಿಸ್ತಾ ನಿಮಗೆ ಅದರಲ್ಲಿ ಕ್ಯಾಮ್ರಾದಲ್ಲಿ?
ಹಾಂ ಹೌದು, ಹಾಂ ಕಾಣಿಸ್ತು, ನೋಡಿದೆ ನೋಡಿದೆ, ಕತ್ಲೆ ಸ್ವಲ್ಪ. ಬಿಚ್ಚು ನೋಡಿದಾಗ ನೋಡಿದ್ರೆ ಫುಲ್ಲು ಉಜ್ಜೋಗದೆ, ಅದಕ್ಕೆ ಸೌಂಡ್ ಬರ್ತಾಯಿತ್ತು. ಎರಡು ದಿನ ಹಿಂದೆನೇ ಹಾಕ್ಸೋಣ ಅಂದ್ಕೊಂಡೆ, ಟೈಮ್ ಸಿಕ್ಕಿರಲಿಲ್ಲ, ಈಗ ಹಾಕ್ಸ್ತಾ ಇದ್ದೀನಿ. Islam auto diesel works.
Bismillah auto diesel.
ಹಾಂ, ಹಾಗೆ ಒಂದು ಸ್ವಲ್ಪ ಗ್ರೀಸು ಹೊಡೆಸ್ಬಿಡೋಣ ಅಂತ ಅಲ್ಲೇ ಗ್ರೀಸು ಹೊಡೆಸ್ತಾ ಇದ್ದೀನಿ.
ಸೀದಾ ಬಾ, ಸೀದಾ ಬಾ.
ಗ್ರೀಸ್ ಹೊಡೆಸ್ಬಿಟ್ಟು ಹೊರಡೋಣ.
ಈ ಶೋರೂಮ್ ಬಂದು ತುಮಕೂರು ರೋಡಲ್ಲಿ ಬರುತ್ತೆ. ತುಮಕೂರು ಬೈಪಾಸು ಗುಬ್ಬಿಗೆ ಟರ್ನ್ ಆಗುತ್ತೀವಲ್ಲ ಸಿಗ್ನಲ್ಲು, ಮುಂಚೆ ರೈಟ್ ಸೈಡಲ್ಲೇ ಬರುತ್ತೆ. ಬಿಸ್ಮಿಲ್ಲಾ ಆಟೋ ಡೀಸೆಲ್ ವರ್ಕ್ ಅಂತ. ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ರು, ಪರವಾಗಿಲ್ಲ. ಫಸ್ಟು ಜಾಕ್ ನೀವೇ ಎತ್ಕೊಡಿ ಅಂದರು, ಆಮೇಲೆ ಸರ್ ಹಂಗೆ ಹಿಂಗೆ ಅಂದಮೇಲೆ ಸರಿ ಅವರೇ ಮಾಡಿದ್ರು. ಹಾಗೆ ಅಲ್ಲಿಂದ ನಮ್ಮ ಹುಡುಗ ವಿನೋದನ ಕೈ ಗಾಡಿ ಕೊಟ್ಬಿಟ್ಟು ನಾನು ಸೈಡಲ್ಲಿ ಕೂತ್ಕೊಂಡೆ. ನಮ್ಮ ಹುಡುಗ ಓಡಿಸ್ತಾ ಇದ್ದ. ಹಾಗೆ ಮುಂದೆ ಬಂದರೆ ಗೊತ್ತಲ್ಲ, ಈ ದೇವಸ್ಥಾನ ಯಾರಿಗೂ ಗೊತ್ತಿಲ್ಲ ಹೇಳಿ, ಗುಬ್ಬಿ ದೇವಸ್ಥಾನ ಗಂಟೆ ಈ ಥರ ಕಟ್ಟಿರೋದು. ಹಾಗೆ ಅದೊಂಚೂರು ವೀಡಿಯೋ ಮಾಡಿಕೊಂಡು ಸ್ವಲ್ಪ ಹಂಗೆ ಮುಂದೆ ಬಂದೆ. ಹೊಟ್ಟೆ ಹಸಿತಾಯಿತ್ತು, ಅದಕ್ಕೆ ಇಲ್ಲೊಂದು ಮಿಲ್ಟ್ರಿ ಹೋಟ್ಲು ಕಾಣ್ತು ಕೆ ಬಿ ಕ್ರಾಸ್ ಹತ್ರ. ಅಲ್ಲಿ ಹೋದರೆ ಅನ್ನ ಸಾರು ಮುದ್ದೆ ಕೊಡಲ್ಲ ಅಂದರು. ಅದಕ್ಕೆ ಚಿಕನ್ ಊಟನೇ ತಗೊಳ್ಳಿ ಅಂದರು. ಅದಕ್ಕೆ ನೂರೈವತ್ತು ರೂಪಾಯಿ ಒಂದು ಚಿಕನ್ ಊಟ ಫ್ರೈ, ಬಟ್ ಪರವಾಗಿಲ್ಲ ಕೊಟ್ಟರು. ತಗೊಂಡು ತಿನ್ಕೊಂಡು ಅಲ್ಲಿಂದ ಹೊರಟು ಸುಮಾರು ಬೀರೂರು ಬಂದು ರೈಲ್ವೆ ಗೇಟ್ ಬಿತ್ತು. ರೈಲ್ವೆ ಗೇಟಲ್ಲಿ ವೆಯ್ಟ್ ಮಾಡಿಕೊಂಡು ಟ್ರೈನ್ ಪಾಸ್ ಆಗೋವರೆಗೂ ನಿಂತಿದ್ದು. ಸುಮಾರು ಒಂದು ಐದು ನಿಮಿಷ ನಿಲ್ಲಿಸ್ಬಿಟ್ರು ಟ್ರೈನ್ ಬರೋವರೆಗೂ ವೆಯ್ಟ್ ಮಾಡು. ಆಮೇಲೆ ಟ್ರೈನ್ ಪಾಸ್ ಆಯಿತು. ಮುಂದೆ ಸ್ಕೂಲ್ ಗಾಡಿ ನಿಂತಿತ್ತು, ಹಿಂದೆಗಡೆ bus, K S R T C bus ಎಲ್ಲ ಫುಲ್ಲು ಗಾಡಿ ಜಾಮು, ಸಿಕ್ಕಾಪಟ್ಟೆ ಗಾಡಿಗಳು ಹೋಗಿದ್ದು. ಆಮೇಲೆ ಟ್ರೈನ್ ಪಾಸ್ ಆದಮೇಲೆ ಅಲ್ಲಿಂದ ಗೇಟ್ ಓಪನ್ ಆಯಿತು. ಅಲ್ಲಿಂದ ಹೊರಟು. ಟೂ ವೀಲರವರಂತೂ ಲೆಫ್ಟ್ ಸೈಡಿಂದ ಹಂಗೆ ಮುಂದಕ್ಕೆ ಬಂದ್ಬಿಡ್ತಾರೆ. ನಾವು ಬ್ರೇಕ್ ಹೊಡೆದು ಹೊಡೆದು ಸಾಕಾಗೋಯ್ತದೆ. ನೋಡಿ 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 ಹೆಂಗೆ ಬರ್ತಾರೆ. ಅಯ್ಯೋ ಕತೆ ಎಲ್ಲ ಜೀವನ ನಮ್ಮ ಕತೆಗಳು. ತಿರ್ಗಾ ಏನಾದ್ರು ಒಂಚೂರು ಟಚ್ ಆಗಿಬಿಟ್ರೆ ಡ್ರೈವರ್ದೇ ತಪ್ಪು ಅನ್ನೋದು. ಹಿಂಗೆ ರೈಲ್ವೆ ಗೇಟೆಲ್ಲ ಪಾಸ್ ಮಾಡಿಕೊಂಡು ಮುಂದೆ ಬಂದು ಬೈಪಾಸ್ಗೆ ಎಂಟ್ರಿ ಆದೋ. ಅರ್ಧ ರೋಡ್ ರೆಡಿ ಇರುತ್ತೆ, ಅರ್ಧ ರೋಡ್ ರೆಡಿ ಇರಲ್ಲ. ಹಂಗೋ ಹಿಂಗೋ ಮಾಡಿಕೊಂಡು ಹೋಯ್ತಾ ಇದ್ದೀವಿ, ಇನ್ನೇನು ಮಾಡೋಕ್ಕಾಗುತ್ತೆ. ಅಲ್ಲಿಂದ ಬಂದು ತರೀಕೆರೆ ಬೈಪಾಸು ಸ್ವಲ್ಪ ಓಪನ್ ಇತ್ತು. ತರೀಕೆರೆ ಸಿಟಿ ಒಳಗೆ ಏನು ಹೋಗೋಂಗಿಲ್ಲ, ಹಂಗಾಗಿ ಅಲ್ಲೂ ತರೀಕೆರೆ ಬೈಪಾಸ್ ಒಳಗಡೆ ಎಂಟ್ರಿ ಆದೋ. ಸುಮಾರಾಗಿ ಓಪನ್ ಆಗಿತ್ತು ತರೀಕೆರೆ ಬೈಪಾಸು, ಪರವಾಗಿಲ್ಲ. ನೋಡಿ ಹಾಗೆ ಒಂಚೂರು ನಮ್ಮ ಗಾಡಿನ ತೋರಿಸೋಣ ಅಂತ ತೋರಿಸ್ಕೊಂಡು ಹಾಯ್ ಅಂದ್ಬಿಟ್ಟು ಹಾಗೆ ಮುಂದೆ ಬಂದು ಶಿವಮೊಗ್ಗ ಹೊತ್ತು ಐದೂವರೆ ಹೊತ್ತು ಹೋಗ್ಬೇಕು ಅಂದ್ಕೊಂಡು ಆಗಲಿಲ್ಲ. ನೋಡಿ ಇಲ್ಲೆಲ್ಲ ಕಿತ್ತು ಅದ್ರಾಡಾಗದೆ ಹಿಂಗಿದ್ದಾಗ ಎಲ್ಲಿ ಹೋಗೋಕ್ಕಾಯ್ತದೆ ನಾವು. ಹಂಗೋ ಹಳ್ಳೋ ಗುಂಡಿ ಗೇಟ್ಗೋ ಎಲ್ಲ ಬಿಟ್ಕೊಂಡು ಬಂದ ಮುಂದೆ ಮಳೆ ಊದು ನಿಂತಿತ್ತು ಇಲ್ಲಿ. ಇಲ್ಲಿ ಮಳೆ ಊದು ನಿಂತದಲ್ಲ ಅಂದ್ಕೊಂಡು ಹಂಗೋ ಹಳ್ಳ ಗುಂಡಿಲೋ ಹೆಂಗೋ ಮಾಡ್ಕೊಂಡು ಮುಂದೆ ಬಂದು ತಿರುಗಿ ಮತ್ತೆ ಬೈಪಾಸ್ ಒಂಚೂರು ಸಿಕ್ತು, ಹೊರಟು. ಚೂರು ಸಣ್ಣ ಗನಿ ಸ್ಟಾರ್ಟ್ ಆಯಿತು.
ಹಾಗೇ ಮುಂದೆ ಬಂದರೆ ಭದ್ರಾವತಿ ಬೈಪಾಸ್ ನೇರಕ್ಕೆ ಬಂದರೆ ಮಳೆ ಸ್ವಲ್ಪ ಜೋರಾಯಿತು. ಅಲ್ಲಿಂದ ಲೆಫ್ಟು ತಗೊಂಡು ಬಂದು ಶಿವಮೊಗ್ಗ ದಾಟೋದಕ್ಕೆ ಆರೂವರೆ ಆಗೋಯ್ತು. ಶಿವಮೊಗ್ಗ ದಾಟಿ ಸಿಟಿ ದಾಟಿ ಸಾಗರ ರೋಡಲ್ಲಿ ಹೋಗ್ತಾ ಇದೀವಿ, ಸಿಂಗಲ್ ರೋಡಲ್ಲಿ. ಕತ್ಲಾಗೋಯ್ತು, ಇನ್ನು ವೀಡಿಯೋ ಬರೋಲ್ಲ, ಲಾಸ್ಟು ಸಂಜೆ ಅಂದ್ಕೊಂಡು ಇನ್ನು ವೀಡಿಯೋ ಕ್ಲಾರಿಟಿ ಬರಲ್ವಲ್ಲ ಅಂದ್ಕೊಂಡು ಹಂಗೆ ಮುಂದೆ ಬಂದು ಸಾಗರ ದಾಟಿ ತಾಳಗುಪ್ಪ ದಾಟಿ ಮುಂದೆ ಬಂದು ಚೂರು ನೋಡೋಣ ಕತ್ಲಲ್ಲಿ ಕಾಣ್ತದೇನಂತ ಒಂಚೂರು ಚಿಕ್ಕದಾಗಿ ವೀಡಿಯೋ ಮಾಡಿದೆ. ಸುಮಾರಾಗಿ ಕಾಣಿಸ್ತಾ ಇತ್ತು, ಏನು ಮಳೆ ಏನು ಇರಲಿಲ್ಲ ತಾಳಗುಪ್ಪದಲ್ಲಿ. ತಾಳಗುಪ್ಪ ದಾಟು ಒಂಚೂರು ಮುಂದೆ ಬಂದವಪ್ಪ, ಹಿಡ್ಕೋತು ಮಳೆ ನೋಡ್ತೀರ, ಗಾಡಿ ಓಡ್ಸೋಕ್ಕಾಗ್ತಾಯಿಲ್ಲ ಬಿಡೋಕ್ಕಾಗ್ತಾಯಿಲ್ಲ. ಹಂಗೂ ಹಿಂಗೂ ಓಡಿಸ್ಕೊಂಡು ಹೋಗ್ಲೇಬೇಕು, ಇನ್ನು ಅಲ್ಲೆಲ್ಲಿ ನಿಲ್ಸೋಕೆ ಜಾಗನೇ ಇಲ್ಲ, ರೋಡ್ ಚಿಕ್ಕದು. ಹಂಗೂ ಓಡಿಸ್ಕೊಂಡು ಬಂದು ಬರ್ತಾ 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 ಜಾಸ್ತಿನೇ ಆಯ್ತೈತೆ ಹೊರ್ತು ಮಳೆ ಬಿಟ್ಟೇ ಇಲ್ಲ. ಮಳೆ ಒನ್ ಅವರವರೆಗೂ ಮಳೆ ಬಿಟ್ಟಿಲ್ಲ. ಒನ್ ಅವರ ಬಂದು ನಾವು ಅನ್ಲೋಡಿಂಗ್ ಮಾಡೋ ಪ್ಲೇಸ್ಗೆ ಬಂದು ಮಳೆ ಇರಲಿಲ್ಲ.
ಮೊಬೈಲೆಲ್ಲ ಏನು ಕಾಣ್ತಾ ಇಲ್ಲ.
ಮೇಲ್ಗಡೆ ಬ್ಯಾಂಕ್ದು ಆಫೀಸ್ದು ಕೀ ಕೊಟ್ಟರು, ಅದು ಕೋಪ್ರೇಟಿವ್ ಬ್ಯಾಂಕು. ಪಾಪ ಬಂದು ಅಷ್ಟು ಹನ್ನೊಂದುವರೆಗೆ ರೀಚ್ ಆದೋ, ಬಂದು ಕೋಪ್ರೇಟಿವ್ ಬ್ಯಾಂಕ್ದು ಕೀ ಕೊಟ್ಟರು. ಫ್ಯಾನು ಇತ್ತು ಸದ್ಯ, ಸೆಕೆಗೆ ಹಂಗೆ ಅಡ್ಜಸ್ಟ್ ಆಯಿತು. ನೀಟಾಗಿ ಟಾರ್ಪಲ್ಲೆಲ್ಲ ಎತ್ಕೊಂಡು ಬಂದು ಮೇಲ್ಗಡೆಗೆ ರಗ್ಗು ಬೆಡ್ಶೀಟು ಟಾರ್ಪಲ್ಲೆಲ್ಲ ಎತ್ಕೊಬಂದು ಮೇಲ್ಗಡೆ ಹಾಸ್ಕೊಂಡು ಆರಾಮಾಗಿ ಮನಿಕೊಂಡು. Thank you friends. ಇನ್ನು ಇನ್ನೂ ಅನ್ಲೋಡ್ ಆಗಿದ್ದೆಲ್ಲ ನಾಳೆ ವೀಡಿಯೋ ಹಾಕ್ತೀನಿ. ಈ ಇಲ್ಲಿವರೆಗೂ ನೋಡಿರೋರಿಗೆಲ್ಲರಿಗೂ ಗುಡ್ ನೈಟ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ವೀಡಿಯೋಗಳು ಬರ್ತಾ ಇರ್ತವೆ. ಈಗ ಸ್ಟಾರ್ಟ್ ಮಾಡಿರೋ ವೀಡಿಯೋ ಇನ್ನು ಮುಂದಕ್ಕೆ ಇನ್ನೂ ಕ್ಲಾರಿಟಿಯಾಗಿ ವೀಡಿಯೋಗಳು ಬರ್ತವೆ. Thank you friend, good night ಎಲ್ರಿಗೂ, ಸ್ವೀಟ್ ಡ್ರೀಮ್ಸ್.